ಒಕ್ಕಲಿಗ ಸಮುದಾಯದ ಭವನಕ್ಕೆಂದು 5 ಎಕರೆ ಜಾಗಕ್ಕೆ ಬೇಡಿಕೆ ಇಟ್ಟು ವಿರಾಜಪೇಟೆ ತಹಶೀಲ್ದಾರಿಗೆ ಮನವಿ ಸಲ್ಲಿಸಲಾಗಿದೆ. ಸಮುದಾಯದ ಕಲ್ಯಾಣ ಚಟುವಟಿಕೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ನಡೆಸಲು ಅಗತ್ಯವಾದ ಜಾಗದ ಅವಶ್ಯಕತೆ ಇದ್ದು, ವಿರಾಜಪೇಟೆ ಹೊರವಲಯದ ನಾಂಗಾಲದಲ್ಲಿ ಸರ್ಕಾರದ ಸುಮಾರು 19 ಎಕರೆ ಜಾಗ ಇದ್ದು, ಅದರಲ್ಲಿ 5 ಎಕರೆ ಜಾಗವನ್ನು ನೀಡುವಂತೆ ವಿರಾಜಪೇಟೆ ತಹಶೀಲ್ದಾರ್ ಅನಂತ ಶಂಕರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಒಕ್ಕಲಿಗ ಪ್ರಮುಖರಾದ ಕೆಎಸ್ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ವಿರಾಜಪೇಟೆ ತಹಶೀಲ್ದಾರರ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲಾಯಿತು. ವಿರಾಜಪೇಟೆಯ ಬಾಳಗೋಡು ರಸ್ತೆಯ ಸರ್ವೆ ನಂಬರ್ 136/1ರಲ್ಲಿ ಸಾಕಷ್ಟು ಸರ್ಕಾರದ ಜಾಗವಿದ್ದು, ನಮ್ಮ ಜನಾಂಗದ ಕ್ರೀಡೆ ಹಾಗೂ ಇನ್ನಿತರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುವ ಉದ್ದೇಶದಿಂದ ಜಾಗವನ್ನು ಮಂಜೂರು ಮಾಡಿಕೊಡುವಂತೆ ಬೇಡಿಕೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭ ವಿರಾಜಪೇಟೆ ಮತ್ತು ಪೊನ್ನಂಪೇಟೆಯ ಜನಾಂಗದ ಸದಸ್ಯರು, ಒಕ್ಕಲಿಗ ಯುವ ವೇದಿಕೆ ಅಧ್ಯಕ್ಷರಾದ ವಿಪಿ ಡಾಲು, ಕೆಡಿಪಿ ಸದಸ್ಯರಾದ ವಿಟಿ ವಾಸು, ವಿರಾಜಪೇಟೆ ಒಕ್ಕಲಿಗರ ಒಕ್ಕೂಟದ ಕಾರ್ಯದರ್ಶಿ ವಿಎಲ್ ಸುರೇಶ್, ಪ್ರಮುಖರಾದ ಕೆಎಲ್ ಸತೀಶ್, ಕಿರಣ್ ಮತ್ತಿತರರು ಪಾಲ್ಗೊಂಡಿದ್ದರು.